ಎಲ್ಲೋದ ಇವನು? ಅಕ್ಕಿ ತಾಂಬತ್ತೀನಿ ಅಂತ ಹೇಳಿ ಹೋದ, ಬರ್ಲೇ ಇಲ್ಲ. ಈ 2 ದಿವಸದಿಂದ ಬರೀ ಮುದ್ದೆ ತಿಂದು ತಿಂದು ನನಗೂ ಸಾಕಾಗೋಗೈತಿ. ಒಂದು ತರಕಾರಿ ನ್ಯಾವ್ಯಾಗ ತರಲ್ಲ, ಬರೀ ಗೊಜ್ಜು ಮುದ್ದೆ ಉಣ್ಣೋದೇ ಆಗ್ಬಿಟ್ಟೈತಿ. ನನಗಂತೂ ನಾ ಮುದ್ದೆ ಉಂಬಕ್ಕಾಗಲ್ಲಪ್ಪ. ಅಯ್ಯೋ, ಅಕ್ಕಿ ತಾಂಬರಗು ಅಂತೇಳಿ ಕಳಿಸ್ದೆ ಆ ಈರನ್ಗೆ. ಎಲ್ಲಿಗೋದ್ನೋ ಏನೋ, ತತ್ತಾನೋ ಇಲ್ವೋ? ಅಲ್ಲೇ ಹೇಳ್ ಕಳಿಸಿ 1 ಗಂಟೆ ಮೇಲಾಯ್ತು, ಇನ್ನೂ ಬರ್ಲಿಲ್ವಲ್ಲ. ಅವನ ಹತ್ರ ಏನು ದುಡ್ಡು ಐತೋ ಇಲ್ವೋ? ನನಗೇನು ಸುಳ್ಳು ಹೇಳೋದ್ನ? ಅಕ್ಕಿ ತಾಂಬತ್ತೀನಿ ಅಂತಾನ. ಅಯ್ಯೋ, ಎಷ್ಟೊತ್ತು ಅಂತ ನಾನು ಹಿಂಗೆ ಹೊಟ್ಟಸ್ಕೊಂಡಿರೋದು? ಏನ್ ಮಾಡೋಣ, ಇನ್ನೆಷ್ಟೊತ್ತು ಅಂತ ಕಾಯೋಣ? ಇಷ್ಟೊತ್ತು ಕಾದು ಕಾದು ನನಗಂತೂ ಸಾಕಾಗೋಯ್ತು. ಆ ಮುದ್ದೆ ಅಂತೂ ತಿನ್ನಕ್ಕಾಗಲ್ಲ ನನ್ನ ಕೈಯಾಗೆ. ಏನ್ ಮಾಡೋದೀಗ? ನಮ್ಮ ಅತ್ತೆ ಮನೆ ಹತ್ರ ನಾನು ಹೋಗೋಣ, ಹೋಗಿ ಒಂದು ಸ್ವಲ್ಪ ದುಡ್ಡಾದ್ರೂ ಇಸ್ಕೊಂಬರೋಣ, ಏನೋ ಒಂದು 50 100 ಆದ್ರೂ. ಅವತ್ತು ಹೋದಾಗ ಮಾವ ಮನೆಯಾಗೇ ಇದ್ದ, ಅದಕ್ಕೆ ಅತ್ತೆ ಈಗ ಬೇಡ, ಇನ್ನೊಂದು ದಿವಸ ಯಾವಾಗಾದ್ರೂ ಬರುವಂತೆ ಅಂತ ಹೇಳಿದ್ರು. ಈಗ ಹೋದೆ ಇಷ್ಟೊತ್ತಲ್ಲಿ ಮಾವ ಇರಲ್ಲ ಅನ್ಸುತ್ತೆ, ಹೊಲ್ದಕ್ಕೆ ಹೋಗಿರ್ತಾನೆ. ರಾಧಾ ಇರ್ತಾಳೆ ಅನ್ಸುತ್ತೆ, ಇದ್ರೆ ಇರ್ಲಿ ಬಿಡು, ಅತ್ತೆ ಬೈದು ಸುಮ್ಮನಿರಿಸ್ತಾರೆ ಅವಳನ್ನ. ಹೋಗಿ ಊಟ ಮಾಡ್ಕೊಂಡು ಒಂದು 50 100 ದುಡ್ಡು ಇಸ್ಕೊಂಬರೋದು ಒಳ್ಳೇದು ಅನ್ಸುತ್ತೆ. ನಾನು ಇವನ್ನು ನೆಚ್ಕೊಂಡಿದ್ರೆ ಹೊಟ್ಟಸ್ಕೊಂಡು ಹಿಂಗೆ ಸಾಯ್ಬೇಕಾಗುತ್ತೆ. ದಿನ ಯಾವಳ ಮುದ್ದುಗೆ ಮುದ್ದೆ ಗೊಜ್ಜು ಉಂಬ್ತಾರೆ. ಹಾಂ, ಅಯ್ಯಪ್ಪ. ಸರಿ, ಹಂಗೆ ಮಾಡೋಣ. ಅಲ್ಲಿಗೆ ಹೋಗ್ಬಿಟ್ಟು ಅತ್ತೆ ತ ಮಾತಾಡ್ಕೊಂಡು ಊಟನೂ ಮಾಡ್ಕೊಂಡು ಒಂದು ಸ್ವಲ್ಪ ದುಡ್ಡು ಇಸ್ಕೊಂಬರೋಣ. ಅಯ್ಯೋ, ಈ ಮನೆಯಾಗಂತೂ ನನಗಂತೂ ನಿದ್ದೆ ಇಲ್ಲ, ಸರಿಯಾಗಿ ಊಟ ಇಲ್ಲ. ಏನು ಮಾಡೋದು? ಈ ನನ್ನ ಮಗನ ಬಿಟ್ಟು ಎಲ್ಲಾದರೂ ಹೋಗೋಣ ಅಂದರೆ ಎಲ್ಲಿಗೆ ಹೋಗೋದು? ತವ್ರ ಮನೆಗೆ ಹೋದರೆ ಅಲ್ಲಿ ನಮ್ಮಪ್ಪ ಅಂತೂ ಸೇರ್ಸಲ್ಲ. ಇನ್ನೆಲ್ಲಿಗೆ ಹೋಗೋದು? ಯಾವ ಸಂಬಂಧಿಕರ ಮನೆಗೆ ಹೋಗೋದು? ಅಯ್ಯೋ, ಯಾವ ಸಂಬಂಧಿಕರ ಮನೆಗೆ ಹೋದ್ರೂ ಯಾರು ಒಂದು ದಿವಸ ಇಕ್ಕೋಬೋದು, 2 ದಿವಸ ಇಕ್ಕೋಬೋದು. ತಿಂಗ್ಳುಗಟ್ಲೆ ಯಾರು ಇಕ್ಕಂಬೋದು ಇಲ್ಲ, ಯಾರ ಮನೆಗೂ ಇರೋಕ್ಕೂ ಆಗಲ್ಲ. ಸುಮ್ಮನೆ ಹೋಗಲ್ಲ, ಅವಮಾನ ಅನುಭವಿಸೋದ್ಕಿನ್ನ ಇಲ್ಲಿ ಹೊಟ್ಟೆ ಹಸ್ಕೊಂಡು ಹೆಂಗೋ ಅತ್ಲಾಗೆ ಜಗಳ ಮಾಡ್ಕೊಂಡು ಇದ್ರೂ ಮರ್ಯಾದೆ ಇರುತ್ತೆ. ಇಲ್ದಿದ್ರೆ ಎಲ್ಲರಿಗೂ ಗೊತ್ತಾಗಿರುತ್ತೆ ಅನ್ಸತ್ತೆ ನನ್ನ ವಿಷಯ, ಎಲ್ಲರೂ ಅವಮಾನ ಮಾಡ್ತಾರೆ. ಯಾರ ಮಂತಕ್ಕೆ ಹೋಗೋದು ಬೇಡ, ಸುಮ್ಮನೆ ಇಲ್ಲೇ ಇರ್ತೀನಿ. ಹೋಗಿ ಅತ್ತೆ ತಕ ಹೋಗಿ ಒಂದಿಟ್ಟು ದುಡ್ಡಾದ್ರೂ ಇಸ್ಕೊಬತ್ತೀನಿ. ರಾಮು ಇಲ್ಲೇ ನಿಂತ್ಕೊಬಿಟ್ಟವನೇ. ರಾಮು, ರಾಮು, ಮನೆಗೆ ಇದಾರೇನಪ್ಪ ನಿಮ್ಮ ಅಪ್ಪ ಅಮ್ಮ?
ಶಿಲ್ಪಾಂಟಿ, ನೀನು ಎಲ್ಲ ಇದೆಯಾ ಇವಾಗ?
ನಾನು ನಮ್ಮ ಮನೆಯಾಗ ಇದ್ದೀನಿ ಇವಾಗ. ನಿಮ್ಮ ಅಪ್ಪ ಅಮ್ಮ ಇದ್ದಾರೆ ಮನೆಯಾಗೆ?
ಅಪ್ಪ ಇಲ್ಲ ಶಿಲ್ಪಾಂಟಿ, ಎಲ್ಲಿಗೆ ಹೋಗೈತೆ ನನಗೆ ಗೊತ್ತಿಲ್ಲ, ಎಲ್ಲಿಗೆ ಹೋತಾ ಏನ. ಹಾ, ಅಮ್ಮಯ್ಯ ಒಳಗೆ ಏನೋ ಮಾಡ್ತೈತೆ ಅಡ್ಗೆ ಮನೆಯಾಗೆ. ಹಾ ಶಿಲ್ಪಾಂಟಿ, ನೀನು ಇವಾಗ ನಮ್ಮ ಮನೆಗೆ ಬರಲ್ಲ ಯಾಕೆ?
ಯಾಕೆ ಅಂದ್ರೆ ನಿಮ್ಮಪ್ಪ ಅಮ್ಮಯ್ಯ ನಾನು ಇಲ್ಲಿಗೆ ಬಂದ್ರೆ ಬೈತಾರಲ್ಲ, ಅದಕ್ಕೆ ಬರಬೇಡ ಅಂತ ಹೇಳವ್ರೆ, ಅದಕ್ಕೆ ಗೊತ್ತಿಲ್ಲ. ನೋಡು, ನಿಮ್ಮ ಅಪ್ಪಗೂ ಅಮ್ಮಿಗೂ ಹೇಳು, ಶಿಲ್ಪಾಂಟಿನ ಮನೆಗೆ ಸೇರಿಸ್ಕೊಳ್ರಿ, ಬೈಬೇಡ ಅಂತನ ಹೇಳ್ತೀಯಾ ನೀನು?
ಹ್ಞೂ ಸರಿ ಆತು, ಹೇಳ್ತೀನಿ ಬಾ. ಹಾ.
ಎಲ್ಲಿ ನಿಮ್ಮ ಅಜ್ಜಿ ಐತಾ? ನಿಮ್ಮ ಅಜ್ಜಿ ಇದ್ರೆ ಕರಿ.
ಹ್ಞೂ ಐತೆ, ಅಜ್ಜಿ ಕಾಲ್ ನೋವು ಅಂತನ ಮನೆ ಕಂಡಿತ್ತು, ಇರು ಕರೀತೀನಿ, ಬಾ ಒಳಕ್ಕೆ.
ಏನು ಬೇಡ, ಕರಿ ಮೊದಲು ಅಜ್ಜಿನ, ಆಮೇಲೆ ಬರ್ತೀನಿ ಒಳಕ್ಕೆ. ನಿಮ್ಮ ಅಜ್ಜಿನ ಕರಿ.
ಅಜ್ಜಿ ಅಜ್ಜಿ ಅಜ್ಜಿ, ಶಿಲ್ಪಾಂಟಿ ಬಂದೈತೆ, ಬಾರಜ್ಜಿ ಬರಕ್ಕೆ.
ಶಿಲ್ಪಮ್ಮ, ನೀನಾ? ನೀನ್ ಯಾಕೆ ಬರಕ್ ಹೋದೆ ಇಲ್ಲಿಗೆ? ಹಾ? ಇನ್ನೇನ್ ಮಾಡೋಣತ್ತೆ? ಆ ನನ್ನ ಮಗ ಈರ ಯಾತು ತರಲ್ಲ, ಬರೇ ರಾಗಿ ಹಿಟ್ಟು ಮಾತ್ರ ತಂದಿಕ್ಕವನೆ. ಮುದ್ದೆ ಗೊಜ್ಜು ಉಂಡು ಉಂಡು ನನಗೂ ಸಾಕಾಗಿ ಹೋಗೈತೆ. ಎದ್ದಾಗಿ ನಾನು ಎಲ್ಲ ಕೂಲಿ ಹೋಗಿದ್ದ, ಒಂದಿಟ್ಟು ದುಡ್ಡು ಸಿಕ್ಕೈತೆ ಅಂದ, ಹೋಗ ಅಕ್ಕಿ ತರಗು ಅಂತ ಕಳಿಸಿ ಒಂದು ಗಂಟೆ ಆತು, ಇನ್ನ ಬರಲೇ ಇಲ್ಲ. ಅದಕ್ಕೆ ನಾನು ಇಲ್ಲಿಗೆ ಬಂದೆ. ಮಾವ ಇಲ್ವಂತೆ ಮನೆಗೆ, ಬರ್ಲ ಒಳಿಕೆ. ಅಯ್ಯೋ, ಅವಳ ಇದ್ದಾಳೆ ಕಣಿ ರಾಧಾ, ಅವಳೇನಾನ ಹೇಳಿದ್ರೆ ಏನ್ ಮಾಡೋದು? ನನ್ನ ಸೇರ್ಸ್ ಬೈತಾನೆ ನಿಮ್ಮ ಮಾವ. ಅಯ್ಯೋ, ಅವಳಿಗೆ ನೀನೇ ಹೇಳು, ಹೇಳ್ಬೇಡ ಅಂತಾನ, ಹೇಳಲ್ಲ. ಒಂದಿಷ್ಟು ಊಟ ಮಾಡ್ಕೊಂಡು ಹೋಗ್ತೀನಿ. ನನಗೆ ಮುದ್ದೆ ಉಂಡು ಉಂಡು ಸಾಕಾಗಿ ಹೋಗೈತಿ, ಅದಕ್ಕೆ ಒಂದಿಷ್ಟು ಅನ್ನ ಇಕ್ಕೊಡತ್ತೆ ಆಗಿದ್ರೆ ಊಟ ಮಾಡಿ ಹೋಗ್ತೀನಿ. ಆ ನನ್ನ ಮಗ ಅದು ಎಲ್ಗೆ ಹೋಗೋದ್ನೋ ಏನೋ ಗೊತ್ತಿಲ್ಲ. ಅಯ್ಯೋ ಶಿಲ್ಪಮ್ಮ, ಏನು ಮಾಡೋದಮ್ಮ? ನಿನ್ನ ಬಾಗ್ಲಾಗಿ ನಿಲ್ಸ್ಕೊಂಡು ಮಾತಾಡೋ ಪರಿಸ್ಥಿತಿ ಬಂದೈತಿ. ಹೋಗ್ಲಿ ಬಾ, ನೀನು ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಅಲ್ಲ, ನನಗೋಸ್ಕರ ನೀನು ಇಲ್ಲಿಗೆ ಬಂದೆ, ಆದರೆ ನಿನ್ನ ಪರಿಸ್ಥಿತಿ ನೋಡು, ಹಿಂಗಾಗೋಯ್ತು. ಅಲ್ಲ, ಕೂಲಿ ಹೋಗಲ್ವ ಅವ್ನು ದಿನಾನ? ಹೋಗ್ತಾನತ್ತೆ, ಹೋದ್ರು ಒಂದಿಷ್ಟೆಲ್ಲ ಉಳಿಸ್ತಾನೆ, ಇದ್ದಿದ್ದೆಲ್ಲ ಕುಡ್ದು ಬರ್ತಾನೆ. ಏನು ಮಾಡೋದು? ಒಳಗೆ ಬಾ, ಮಾತಾಡೋಣ ಆಮೇಲೆ. ಕೂತ್ಕೊಳ್ಳಿ ಶಿಲ್ಪ, ಕೂತ್ಕೋ. ಅತ್ತೆ, ನಾನಂತೂ ಅವನ ಜೊತೆ ಸಂಸಾರ ಮಾಡ್ಕೊಂಡಿರಲ್ಲ, ನನ್ನ ಕೈಲಾಗಲ್ಲ ಅಲ್ಲಿ ಜೀವನ ಮಾಡೋದಕ್ಕೆ ಅಂತ ಕುಡ್ಕುನ. ಅಯ್ಯೋ, ಕಟ್ಕೊಂಡು ನಾನು ಅನುಭವಿಸೋಕ್ಕಾಗಲ್ಲ. ಊಟ ಇಲ್ಲದೆ ತಿಂಡಿ ಇಲ್ಲದೆ ಬರೀ ಮುದ್ದೆ ತಿನ್ಕೊಂಡು ಜೀವನ ಮಾಡ್ತಾ ಇದ್ದೀನಿ. ನಿನ್ನೆ ಅವತ್ತು ಹೇಳ್ದಾಗಿಂದ ನಾ ಕೂಲಿ ಹೋಗ್ತಾ ಇದ್ದಾನೆ, ಆದರೆ ಕೂಲಿ ಹೋಗಿದ್ರಾಗ ಅರ್ಧತ್ತ ಎಣ್ಣೆ ಕುಡಿತಾನೆ, ಇನ್ನರ್ಧ ಕೊಡ್ತಾನೆ. ಅದರಲ್ಲಿ ಎಷ್ಟು ಒಂದಿಷ್ಟು ರಾಗಿ ಹಸಿತನು ತರಕ್ಕಾಗಲ್ಲ. ಗೊಜ್ಜು ಕಿವ್ಸ್ಕೊಂಡು ತಿಂತಾ ಇದ್ದೀನಿ. ಏನ್ ಮಾಡೋದು ಹೇಳು? ನನ್ನ ಕೈಲಿ ಅವನ ಜೊತೆ ಜೀವನ ಮಾಡೋಕ್ಕಾಗಲ್ಲ. ಇಂಥ ನನ್ನ ಮಗ ಅಂತ ನಾ ತೋರಿಸ್ಕೊಂಬ್ಲೇ ಇಲ್ವಲ್ಲತ್ತೆ ಅವನು ಮದ್ವೆಗಿನ ಮುಂಚೆಲೆ. ಈಗ ನೋಡಿದ್ರೆ ಎಷ್ಟು ಎಣ್ಣೆ ಕುಡ್ದು ಎಲ್ಲ ತೂರ ಆಡ್ತಾನೆ. ನನ್ನ ಕೈಲಾಗಲ್ಲಪ್ಪ. ಅಲ್ವೇ, ನಿನಗೆ ಗೊತ್ತಾಗ್ಲಿಲ್ವೇ ಎಣ್ಣೆ ಕುಡಿತಾನೆ ಅಂತ ಮದ್ವಿಗೂ ಅವನ್ನ ನಂಬಿ ಮೋಸ ಹೋಗೋದಕ್ಕೂ ಮುಂಚೆಲೆ ಗೊತ್ತಾಗ್ಲಿಲ್ವೇನಿ? ಹಾ, ಈಗ ನಾನು ಅವನ ಜೊತೆಗೆ ಸಂಸಾರ ಮಾಡಲ್ಲ ಅಂದ್ರೆ ಹೆಂಗಾಗುತ್ತೆ? ಹಾ, ಮದ್ವೆ ಆಗೈತಿ, ಏನು ಮಾಡೋಕ್ಕಾಗಲ್ಲ, ಅವನ ಜೊತೆಲೇ ಇರಬೇಕು ನೀನು. ಇನ್ನೆಲ್ಗೆ ಹೋಗಕ್ಕಾಗುತ್ತೆ ನೀನು? ನಿಮ್ಮ ಅಪ್ಪಯ್ಯರ ಮನೆಗೆ ಹೋದ್ರೂ ಅವನು ಸೇರ್ಸಲ್ಲ. ಹಾ. ಅಯ್ಯೋ ಅತ್ತೆ, ನಾನು ಅವ್ನು ನೋಡಕ್ ಹೋದಾಗೆಲ್ಲ ನಾನು ಚೆನ್ನಾಗೇ ಇರ್ತಾ ಇದ್ದ, ನನ್ನ ಹತ್ರ ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದ, ನನಗೆ ಅದು ಇದು ಕೊಡಿಸ್ತಾ ಇದ್ದ ತಿನ್ನಕ್ಕೆ. ಅದಕ್ಕೆ ನಾನು ನಂಬಿಟ್ಟೆ, ಅವ್ನು ಹೇಳೋದೆಲ್ಲ ನಿಜ ಅಂತನ. ಏನ್ ಮಾಡೋದತ್ತೆ ಈಗ? ನನಗಂತೂ ಕಟ್ಕೊಂಡು ಅನುಭವಿಸಂಗಾಗೈತೆ. ಅಯ್ಯೋ, ಏನು ಮಾಡೋಕ್ಕಾಗಲ್ಲ ಕಣಿ. ಈಗ ಹೊಟ್ಟೆಗೆ ಅವನ ಮಗು ಬೆಳೀತಾ ಐತಿ ತಾನೆ. ಈಗ ನೀನು ಅವನ್ ಬಿಟ್ಟು ಬಂದ್ರೆ ಮಗು ಏನನ್ನ ಹುಟ್ಟಿದಾಗ ಅಪ್ಪ ಯಾರು ಅಂತ ಕೇಳಿದ್ರೆ ಯಾರನ್ನೂ ತೋರಿಸ್ತೀಯ ನೀನು? ಆ? ಈ ಊರಾಗಾಗ್ಲಿ ಸಮಾಜದಾಗಾಗ್ಲಿ ತಲೆ ಎತ್ಕೊಂಡು ತಿರ್ಗಾಡಕ್ಕಾಗುತ್ತಾ ಗಂಡನ್ ಬಿಟ್ರೆ? ಆ? ಆಗಲ್ಲ, ಇನ್ ಯಾರು ಸೇರ್ಸೋದು ಇಲ್ಲ. ಮದುವೆಗೂ ಮುಂಚೆಲೆ ಬಸ್ರಿ ಆಗಿದ್ಯಾ ಅಂತಾನೆ ಇವಾಗ ಎಲ್ಲ ಕಡೆ ಪ್ರಚಾರ ಆಗಿರುತ್ತೆ. ಅಂತದ್ರಾಗೆ ನೀನು ಗಂಡನ್ ಬಿಟ್ಟು ಬದುಕಕ್ಕೆ ಆಗಲ್ಲ. ಅಂತವೆಲ್ಲ ಯೋಚನೆ ಮಾಡ್ಬೇಡ. ಅವನ್ನೇ ಹೆಂಗಾದ್ರೂ ಮಾಡಿ ಬುದ್ಧಿ ಹೇಳಿ ತಿದ್ದಿ ಇಬ್ರು ಸಂಸಾರ ನಡೆಸ್ಬೇಕು. ಅವನ್ನೇನೆ ಒಳ್ಳೆಯವನಾಗಿ ಮಾಡ್ಕ್ಯ. ಏನು ಮಾಡಕ್ಕಾಗಲ್ಲ, ನೀನೇ ಬುದ್ಧಿ ಹೇಳಿ. ಒಳ್ಳೆ ಮಾತ್ನಾಗೆ ಹೇಳು. ಹಿಂಗ್ ಬೈಯಕ್ ಹೋಗ್ಬೇಡ, ಬಾಯಿಗೆ ಬಂದಂಗೆ ಬೈದ್ರೆ ಸಿಟ್ ಮಾಡ್ಕೊಂತಾನೆ. ಆಮೇಲೆ ನಿನ್ನೆ ಒಯ್ದ್ರು ಒಯ್ದ್ನೆ ಹೇಳಕ್ಕಾಗಲ್ಲ. ಆಮೇಲೆ ಒಯ್ದ್ರೆ ಯಾರು ಬಿಡಿಸ್ಕೊಂಬಕ್ ಬರೋದು ಇಲ್ಲ. ಅಂತ ಕುಡ್ಕೊಂತಾಗೆ ಯಾರಪ್ಪ ಅಂತೇಳಿ ಅಕ್ಕಪಕ್ಕದಾಗ್ಲಾರು ಬರಲ್ಲ ನೀನು ಅರಿಸ್ಕೊಂಡ್ರು.
ಇವಳು ಯಾಕೆ ಬಂದವಳು ಇಲ್ಲಿ? ನಮ್ಮ ಅತ್ತೆಗೆ ಬುದ್ಧಿನೇ ಇಲ್ಲ ಅಲ್ಲ. ಇಂಥ ಮನೆಯಾಳಿನ ಇನ್ನ ಮನೆಗೆ ಬಿಟ್ಕೊಂಡು ಮಾತಾಡ್ತಾ ನಿಂತವ್ರಲ್ಲ. ನಾನು ಯಾರು ಕೊಟ್ಟು ಮಾತಾಡ್ತಾ ಇದಾರಪ್ಪ ನಮ್ಮ ಅತ್ತೆ ಅಂತ ನೋಡೋಣ ಅಂತ ಬಂದ್ರೆ ಇವಳು. ಯಾಕೆ ಬಂದವಳು? ಅತ್ತೆ, ನಿನ್ ಸೊಸೆ ಬಂದ್ಲು ನೋಡಲ್ಲಿ, ಏನೋ ಬೈಕೆಂತ ಇದ್ದಾಳೆ ನಾನು ಬಂದಿರೋದಕ್ಕೆ. ಅತ್ತೆ, ಇವಳು ಯಾಕೆ ಮನೆಗೆ ಸೇರ್ಸಿದ್ದೀರಾ? ಹಾ, ನಿಮ್ಮ ಮಗ ಹೇಳಿದ್ದು ನಿಮಗೆ ಮರ್ತೋತಾಲೇನೆ? ಇವಳು ಮನೆಗೆ ಬಿಟ್ಕೋಬೇಡ್ರಿ ಅಂತ ಹೇಳಿ ಹೇಳಿದ್ರೆ ನೀವಿನ್ನ ಇವಳನ್ನ ಮನೆಗೆ ಕರ್ಕೊಂಡ್ ಬಂದಿದ್ದೀರಲ್ಲ. ಏಯ್, ಸುಮ್ಮನೆ ಇರೆ. ಎಲ್ಲಿಗೆ ಹೋಗ್ತಾಳೆ ಅವಳು? ಈ ಊರಾಗೆ ಅವಳಿಗೆ ಯಾರನ್ನು ಪರಿಚಯ ಇಲ್ಲ, ಸಂಬಂಧಿಕರು ಅಂತ ಇರೋದು ನಾವೊಬ್ರೇನೆ. ಇಲ್ಲಿಗೆ ಬರ್ದೆ ಏನ್ ಮಾಡ್ತಾಳೆ? ಗಂಡ ಬೇರೆ, ನನ್ನ ಮಗ ಬೇರೆ ಕುಡ್ದು ತಂದಾಕಲ್ಲ, ಏನೂ ಇಲ್ಲ. 3 ದಿವಸದಿಂದ ಬರೀ ಮುದ್ದೆನೆ ತಿಂತಾ ಇದ್ದಾಳಂತೆ. ಏನ್ ಮಾಡಕ್ಕಾಗುತ್ತೆ ಬಿಡೆ. ಎಲ್ಲರೂ ತಪ್ಪು ಮಾಡ್ತಾರೆ ಹಂಗಂತ ಹೇಳಿ ಅವ್ರನ್ನ ದೂರನೇ ಇಟ್ಟಿರಕ್ಕಾಗುತ್ತಾ? ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡು, ನಾನು ಸೊಂಟ ಮುರ್ಕೊಂಡು ಬಿದ್ದಿದ್ದಾಗ ಹುಷಾರಾಗಂಗ್ ನೋಡ್ಕೊಂಡೆ ಅವಳಿ. ಈಗ ಅವಳು ಮನೆ ಬಿಟ್ಟು ಓಡ್ಸು ಅಂತ ನಾನು ಹೇಳ್ತಾ ಇರೋದು. ಮನೆಗೆ ಬಂದಿರೋರ್ನ ಹಂಗೆಲ್ಲ ಮಾತಾಡಬಾರ್ದು, ಸುಮ್ಮನಿರೆ. ಏನಾದ್ರೂ ಮಾಡ್ಕೊಳ್ರಿ, ನಿಮ್ಮ ಮಗು ಗೊತ್ತಾದ್ರೆ ನೀವೇ ಬೈಸ್ಕೋಬೇಕು. ಅವನಿಗೆ ಹೆಂಗೆ ಗೊತ್ತಾಗುತ್ತೆ? ಅವನಿಗೆ ನೀನ್ ಹೇಳ್ದಿದ್ರೆ ಗೊತ್ತಾಗಲ್ಲ. ನೀನು ಹೇಳಕ್ ಹೋಗ್ಬೇಡ, ಹೇಳಿರ್ತೀನಿ. ನೀನೇನಾನ ಹೇಳಿದ್ರೆ ಏನೂ ಇಲ್ಲ, ಗ್ರಾಚಾರ ನೆಟ್ಟಗಿರಲ್ಲ. ಓ, ನಾನು ಯಾಕೆ ಹೇಳಕ್ ಹೋಗೋಣ? ನಾನು ಹೇಳಲ್ಲ ಬಿಡ್ರಿ, ಅವ್ರಿಗೆ ಒಂದಲ್ಲ ಒಂದ್ ದಿವಸ ಗೊತ್ತಾಗುತ್ತೆ. ಹೋಗು, ಒಂದಿಷ್ಟ ಅನ್ನ ಸಾರನ್ನು ಇಕ್ಕೆಂಬರಗು. ಪಾಪ ಹೊಟ್ಟಸ್ಕೊಂಬಂದೇವಳೆ, ಊಟ ಮಾಡ್ಕೊಂಡು ಹೋಗ್ತಾಳಂತೆ. ಏನ್ ಜಾಸ್ತಿ ಹೊತ್ತೇನು ಇಲ್ಲಿರಲ್ಲ. ನಿನ್ ಗಂಡಗೆ ಏನು ಹೇಳಕ್ ಹೋಗ್ಬೇಡ. ಹಾ, ಏನಾನ ಹಂಗು ಏನಾನ ಗೊತ್ತಾಗಿ ಕೇಳಿರೆ ನಾನೆಲ್ಲ ಅವ್ನಿಗೆ ಹೇಳ್ತೀನಿ. ನೀನಂತೂ ಬಾಯಿ ಬಿಡಕ್ ಹೋಗ್ಬೇಡ, ಹೇಳಿರ್ತೀನಿ. ಹಾ, ಹೋಗು, ಒಂದಿಟ ಅನ್ನ ಸಾರು ಇಕ್ಕೆಂಬರಗ್ ಹೋಗಿ. ನಾನು ಯಾಕೆ ಇಕ್ಕೆಂಬರನ? ಇಕ್ಕೆಂಬರಂಗಿದ್ರೆ ನೀವೇ ಹೋಗಿ ಇಕ್ಕೆಂಬರೋಗ್ರಿ, ನಮಗೆ ಕೆಲಸ ಐತೆ, ಹೋಗ್ಬೇಕು. ಹೋಗಿ ಒಂದಿಷ್ಟು ನೀರ್ ತಗೊಂಬರ್ಬೇಕು, ನೀರಿಲ್ಲ. ಅಯ್ಯೋ, ಇದೇನತ್ತೆ, ನಿನ್ ಮಾತಿಗೆ ಬೆಲೆನೇ ಇಲ್ವಾ ಈ ಮನೆಯಾಗ ಹಂಗಾದ್ರೆ ಇವಾಗ? ಹಾ, ಬೆಲೆ ಐತೆ ಕಣಿ ಶಿಲ್ಪ, ಐತೆ. ಆದ್ರೆ ನೀನ್ ಬಂದಿದ್ಯಲ್ಲ ಅದಕ್ಕೇನೆ ಹಂಗೆ ಹೇಳ್ಬಿಟ್ಟು ಹೋದ್ಲು. ನೀನು ದಡ್ಬುಂಡೆ, ಇರೋ ಸತ್ಯನ ಹೇಳೋದ್ ಬಿಟ್ಟು ಇಲ್ದೇ ಇರೋದೆಲ್ಲನ ಸುಳ್ಳು ಸುಳ್ಳೆಲ್ಲ ಹೇಳ್ಕೊಂಡು ನಿಮ್ಮ ಮಾವನಿಗೂ ಇವಳಿಗೂ ಸಿಟ್ಟು ಬರಂಗ್ ಮಾಡ್ಬಿಟ್ಟೆ ನೀನು. ಅಯ್ಯೋ ಬಿಡತ್ತೆ, ಈಗ ಆಗಿರೋದ್ನೆಲ್ಲ ಆಗ್ಲಾಗ್ಲ ಅದನ್ನೇ ಏನ್ ಹೇಳ್ತೀಯ? ಹೋಗು, ಒಂದಿಟ್ಟು ಅನ್ನ ಇಕ್ಕೆಂಬರಗು, ಊಟ ಮಾಡ್ಕೊಂಡು ಜಲ್ದಿ ಹೋಗ್ತೀನಿ. ಮಾವ ಬಂದ್ರೆ ಕಷ್ಟ. ಆಯ್ತಾಯ್ತು, ಕುಕ್ಕೊಂಡಿರು, ಇಕ್ಕ ಬರ್ತೀನಿ ಊಟ ಮಾಡುವಂತೆ. ತಾಳೆ ಶಿಲ್ಪಮ್ಮ, ತಗೋ, ಬೇಗ ಬೇಗ ಊಟ ಮಾಡಿ ಹೋಗು ಜಲ್ದಿ. ನಿಮ್ಮ ಮಾವ ಬಂದ್ರೆ ತಿರ್ಗಾ ನಿನ್ನೂ ಸೇರಿಸಿ ನನ್ನೂ ಬೈದು ಬಿಡ್ತಾನೆ. ಊಟ ಮಾಡಪ್ಪ. ಸರಿ ಅತ್ತೆ, ಆಯ್ತು. <laughs> ಎಲ್ಲಿಂದ ಎಲ್ಲಿಗಾನ ಬಂತು ನನ್ನ ಜೀವನ ಅತ್ತೆ. ಹಾ, ಅಯ್ಯೋ, ನಾನು ಏನೇನೋ ಕನಸು ಕಟ್ಕೊಂಡಿದ್ದೆ, ಅಂಥವ್ರನ್ನ ಮದುವೆ ಆಗ್ಬೇಕು, ಮಹಾರಾಣಿ ಥರ ಇರಬೇಕು ಅಂತನ. ಮಾವನ ಮದುವೆ ಆದ್ರೆ ನಾನು ಸುಖವಾಗಿ ರಾಣಿ ಥರ ಇರಬೇಕು, ಇರ್ಬೋದು ಅಂತ ಅನ್ಕೊಂಡಿದ್ದೆ. ಆದ್ರೆ ಅದು ಏನೇನೋ ಆಗಿ ಇನ್ನೇನೋ ಆಗೋಯ್ತು, ನನ್ನ ಜೀವನ ಬರ್ಬಾದ್ ಆಗೋಯ್ತು. ಅಯ್ಯೋ. ಹೋಗ್ಲಿ ಬಿಡು, ಅಳಬೇಡ, ಆಗಿದ್ದಾಗೋಯ್ತು, ಇನ್ನೇನ್ ಮಾಡೋಕ್ಕಾಗುತ್ತೆ? ನಿನ್ನ ಹಣೆ ಬರ್ದಲ್ಲಿ ಅಂತ ಯೋಗ ಬರ್ದಿಲ್ಲ. ಹಾ, ಆ ರಾಧಾ ಅದೃಷ್ಟ ಮಾಡ್ಯವಳೆ, ನಮ್ಮ ಮನೆಗೆ ಬಂದು ನಮ್ಮ ಮನೆಗೆ ಯಜಮಾನಿಕೆ ಮಾಡಕ್ಕೆ ಅವಳ ಅದೃಷ್ಟ ಮಾಡಿದ್ಲು ಅನ್ಸುತ್ತೆ. ಊಟ ಮಾಡು, ಇನ್ನೇನ್ ಮಾಡೋಕ್ಕಾಗುತ್ತೆ? ಓಕೆ ಸ್ನೇಹಿತರೆ, ಈ ವಿಡಿಯೋನ ಅಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.